Good morning, welcome back to my YouTube channel. ಎಲ್ರಿಗೂ ಬೆಳಗಿನ ಶುಭೋದಯಗಳು guys. Already twelve o'clock ಅಂದರೆ you can see my ಫೋನಲ್ಲಿ ಟೈಮ್ ಹನ್ನೆರಡು ಹದಿನಾರು. ಯಾಕೆ ಇಷ್ಟು ಲೇಟ್ ಅಂದರೆ ನಿನ್ನೆ ಫಾರ್ಮ್ ಹೌಸ್ಗೆ ಹೋಗಿದ್ವಲ್ಲ, ಅಲ್ಲೆಲ್ಲ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬಂದು ಸ್ವಲ್ಪ ಟಯರ್ಡ್ ಆಗಿದ್ದೆ. ಮಲಗಿದ್ದು ಲೇಟು, ಎದ್ದಿದ್ದು ಲೇಟು, ಆ್ಯಂಡ್ ಕಾರ್ ಕೊಟ್ಬಿಟ್ಟು ಬರಬೇಕಾಗಿತ್ತು. ಅದನ್ನು ಮಾಡ್ಕೊಂಡು ಬಂದು ಸ್ನಾನ ಮಾಡಿ ತಿಂಡಿ ತಿಂದು ಹೊರಡೋಷ್ಟಾಗಿ ಲೇಟ್ ಆಯಿತು. ಸೊ ಹೊರಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಕ್ಯಾಮ್ರಾ ಪ್ರಾಬ್ಲಮ್ ಆಗಿತ್ತು ನಿನ್ನೆ, ಸೊ ಇವತ್ತು ಸರೋಗಿದೆ. ಅಂಡರ್ ವಾಟರಲ್ಲಿ ಶೂಟ್ ಮಾಡಿದ್ನಲ್ಲ ಪೂಲ್ ಒಳಗಡೆ, ಸ್ವಲ್ಪ ಏನೋ ನೀರೇನೋ ಹೋದಂಗೆ ಆಗ್ಬಿಟ್ಟು ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಇವಾಗ ವರ್ಕ್ ಆಗ್ತಿದೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಇವಾಗ ಹೊರಡ್ತಾ ಇದ್ದೀನಿ ಗೈಸ್, ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಬಟ್ ಇನ್ನೂ ಬ್ಯಾಕ್ ಪೇನ್ ಎಲ್ಲ ಇದೆ, ನೋಡುವ. ಇರಿ ಗೈಸ್, ಒಬ್ಬರು ಫೋನ್ ಮಾಡ್ತವ್ರೆ. ಜಸ್ಟ್ I ನಾವು ಕೆಪ್ಟ್ ಹೋಮ್, ಇವಾಗ ಮನೆಗೆ ಬಂದಿದ್ದೀನಿ. ಸೊ ಇವತ್ತು ಬೇಗ ಬಂದೆ, ಯಾಕಂದರೆ ಏಳು ಗಂಟೆಯಿಂದ ನೈನ್ ಸೆವೆನ್ ಓ ಕ್ಲಾಕಿಂದ ನೈನ್ ಓ ಕ್ಲಾಕಿಗೆ ನನಗೊಂದು ಕ್ಲಾಸ್ ಇದೆ. ಏನಪ್ಪ ಅಂದರೆ ಅದು ಒಂದು ಎ ಐ ಟೂಲ್ಸ್ದು ಫ್ರೀ ಕ್ಲಾಸ್ ತೊಗೊಂಡಿದ್ದೆ. ಆ್ಯಂಡ್ ಇನ್ನೊಂದು YouTube monetisation and Instagram monetisation ಒಂದು ಕ್ಲಾಸ್ ತೊಗೊಂಡಿದ್ದೆ. ನಿನ್ನೆ ಅಟೆಂಡ್ ಮಾಡೋಕ್ಕಾಗಿಲ್ಲ ಎ ಐ ಟೂಲ್ದು, ಸ್ವಲ್ಪ ಹೊರಗಡೆ ಹೋಗೋದ್ರಿಂದ. ಸೊ ಇವತ್ತೊಂದಿದೆ seven to nine o'clock. ಅವರು ಯೂಟ್ಯೂಬರ್ರೇ, ನೀವು ಕೇಳಿರ್ಬೋದು, ಶ್ರೀರಾಮ್ ಬೈನೂರ್ ಅಂತ, ಅವ್ರದ್ದು ಫ್ರೀ ಕ್ಲಾಸಸ್ ಕೊಟ್ಟಿದ್ದಾರೆ. ಸೊ ನಾನು ರಿಜಿಸ್ಟರ್ ಮಾಡಿಕೊಂಡು ಇವಾಗ ಸೆವೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ. ಸೊ ನೈನ್ ಓ ಕ್ಲಾಕ್ವರೆಗೂ ಟೂ ಅವರ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದು ಕ್ಲಾಸ್ ಇಲ್ಲ ಹೊಸ್ದಾಗಿ ಏನಾದರೂ ತಿಳ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಇದು ಏನು ಮಿಕ್ಸ್ಚರು ಸ್ನ್ಯಾಕ್ಸು ತಿನ್ಕೊಂಡು ಒಂದು ಲೋಟ ಸ್ಪ್ರೈಟ್ ಕುಡ್ಕೊಂಡು ಕ್ಲಾಸ್ ಅಟೆಂಡ್ ಮಾಡಬೇಕು. ಬೆಳಗ್ಗೆಯಿಂದ ಮಾಮೂಲಿ ಇದ್ದಿದೆ ಸ್ಟಡಿ, ಲೈಬ್ರರಿ, ಊಟ ತಿಂಡಿ, ಅದು ಇದು. ಹೊರಗಡೆ ವೀಡಿಯೋ ಮಾಡೋಕ್ಕಾಗಲ್ಲ ಗೈಸ್. ಇದು ನಾವೇನು ಮಾಡೋದು ಅದನ್ನು ತೋರ್ಸೋಣ ಅಂತ. ಇವಾಗ ಕ್ಲಾಸ್ ಇದೆ, ಅಟೆಂಡ್ ಮಾಡಬೇಕು. ಅದು ಮುಗಿಸಿ ಸಿಗ್ತೀನಿ, ನೋಡ್ಬೋದು ನೀವು ಬೇಕಾದ್ರೆ. ಇನ್ನೂ ಯಾರ್ಯಾರಲ್ಲ ಕಂಟೆಂಟ್ ಕ್ರಿಯೇಷನ್ ಮಾಡಬೇಕು ಅಂದ್ಕೊತಾ ಇದ್ದೀರಾ, ದಯವಿಟ್ಟು ಇವಾಗಲೇ ಹೋಗಿ ಮಾಡಿ, ಸರಿನಾ? ನೀವು ಟೈಮ್ ವೇಸ್ಟು, ಡೈಲಿ ಹತ್ತು ನಿಮಿಷ ಮಾಡಿದ್ರೆ ಸಾಕು. ದಿನ ದಿನ ಹತ್ತು ನಿಮಿಷ. ನಾನು ಅಷ್ಟೇ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ವೀಡಿಯೋ ಮಾಡೋದು. ನನಗೆ ಸಿಗೋಂಥ ಫ್ರೀ ಟೈಮಲ್ಲಿ ನೋಡಿ, ಇವಾಗ ಒಂದು ಕ್ಲಾಸ್ ಅಟೆಂಡ್ ಮಾಡಿದ್ರೆ ಒಂದು ವರ್ಕ್ ಮಾಡ್ತಿದ್ದೀನಿ ನಾನು, ಕ್ಯಾಮ್ರಾನ ಪಕ್ಕದಲ್ಲಿ ಇರಿಸಿದ್ದೀನಿ, ಇರಿಸ್ಬಿಟ್ಟು ಅದ್ರ ಪಾಡಿಗೆ ಅದು ವೀಡಿಯೋ ಮಾಡ್ತಾ ಇರ್ತದೆ. ಇದು ಸ್ವಲ್ಪ ಮಾತಾಡೋದು, ಕೆಲಸ ಮಾಡೋದು, ಮತ್ತೊಂದು ಮಾಡಿದ್ರೆ ನೀವೇನು ಮಾಡ್ತೀರೋ ಅದೇ ಕಂಟೆಂಟ್. ಓಕೆನಾ? ನೀವು ವರ್ಕ್ ಮಾಡ್ತಾಯಿದ್ರೆ ಅದೇ ಒಂದು ಕಂಟೆಂಟ್ ಆಗುತ್ತೆ ಅಷ್ಟೇ. ನೀನು ಅದಕ್ಕೋಸ್ಕರ ಟೈಮ್ ಕೊಡಬೇಕು. ಅದೆಲ್ಲ ಯೂಟ್ಯೂಬ್ ಲೆವೆಲ್ಗೆ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗಿ ಇಳಿದಾಗ ಮಾತ್ರ. ಓಕೆ, ಹೋಗಿ ಮಾಡಿ ಅಂತ ಹೇಳ್ತಾ ನಾನು ಇವಾಗ ಆಲ್ರೆಡಿ ತರ್ಟಿ ತ್ರೀ ಡೇಸ್ ಆಗಿದೆ. ತುಂಬ ಚೇಂಜಸ್ ಆಗಿದೆ ಬಿಡಿ. ಫಸ್ಟೆಲ್ಲ ಏನೇನೋ ಒಳ್ಳೆ ಸ್ಟ್ರಿಕ್ಟಾಗಿ ಮಾತಾಡ್ತಿದ್ದೆ, ಬಟ್ ಇವಾಗೇನಷ್ಟು ನನಗೆ ರೂಢಿ ಆಗೋಯ್ತು. ಆ್ಯಂಡ್ ಹೊಸ ಹೊಸ ಸ್ಕಿಲ್ಸು ಮತ್ತೊಂದು ಇನ್ನೊಂದು ಇಂಟ್ರೊಡ್ಯೂಸ್ ಮಾಡಿಸೋದು ಅದನ್ನೆಲ್ಲ ಮಾಡ್ಬೋದು. ಕಂಟೆಂಟಾಗಿಂದು ಅದನ್ನೇ ಮಾಡಬೇಕು, ಆ ಥರ ಮಾಡಿದ್ರೆ ಮಾತ್ರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಅದೆಲ್ಲ ಏನಿಲ್ಲ. ಓಕೆನಾ? ನಿಮಗೆ ಕಾಮಿಡಿ ಮಾಡೋಕ್ಕೆ ಬರಲ್ವಾ, ಮಾತಾಡೋಕ್ಕೆ ಬರಲ್ವಾ, ಸ್ವಲ್ಪ ಕ್ಯಾಮ್ರಾಗೆ ಒಂದು ವೀಕ್ ಟ್ರೈ ಮಾಡಿ, ಆಮೇಲೆ ನಿಮಗೇನೆ ಫಿಯರ್ ಅನ್ನೋದು ಹೋಗ್ಬಿಡುತ್ತೆ. ಕ್ಯಾಮ್ರಾ ಫಿಯರ್, ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋದು. ಇವಾಗ ನಮ್ಗೆ ಹಿಂಗಾಗಿದೆ ಹಂಗೆ. ಆ್ಯಂಡ್ ಗೈಸ್, ನಿಮಗೆ ಇನ್ನೊಂದು ಹೇಳಿದ್ನಲ್ಲ, ಅದೇ ಕ್ಯಾಮ್ರಾ ತೊಗೊಂಡಿದ್ದೆ ಅಂದ್ಬಿಟ್ಟು, ಸೊ ಅದೇ ಕ್ಯಾಮ್ರಾದಲ್ಲಿ ಇವಾಗ ವೀಡಿಯೋ ಮಾಡ್ತಾ ಇರೋದು. ಒಂದು ಸ್ಟ್ಯಾಂಡ್ ಇದೆ, ಇನ್ನು ಮೊನ್ನೆ ತರಿಸಿದ್ನಲ್ಲ, ಆ ಸ್ಟ್ಯಾಂಡ್ ಹಾಕ್ಬಿಟ್ಟೇನೆ. ನಾನು ನಿಮ್ಗೆ ಇನ್ನೊಂದು ತೋರಿಸ್ಲಿಲ್ಲ, ಇದರಲ್ಲಿ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ರು, ನಾನು ನೋಡಿರಲಿಲ್ಲ, ಆಮೇಲೆ ನೋಡಿದೆ, ವೀಡಿಯೋದಲ್ಲಿ ಹಾಕೋಕ್ಕಾಗಿಲ್ಲ. ಹ್ಞೂ ಅದೇ ಸ್ಟ್ಯಾಂಡಲ್ಲಿ ಈಗ ನೋಡಿ ನಿಲ್ಸಿದ್ದೀನಿ, ಕ್ಯಾಪ್ಚರ್ ಆಗುತ್ತೆ. ನನ್ನ ಪಾಡಿಗೆ ನಾನು ವರ್ಕ್ ಮಾಡ್ಬೋದು. ಬಟ್ ನನ್ನ ಫೋನಲ್ಲಿ ಇದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ, ಸ್ವಲ್ಪ ರಿಸ್ಕ್ ಆಗ್ತಿತ್ತು. ಸೊ ಅದಕ್ಕೆ ಕ್ಯಾಮ್ರಾ ತೊಗೊಂಡಿದ್ದು. Okay, and stand is very good. ನೆನ್ನೆ ಇದಕ್ಕೋದಾಗ ಹೊರಗಡೆ ಹೋದಾಗೆಲ್ಲ ಟ್ರೈ ಮಾಡಿದ್ನಲ್ಲ ಶೂಟ್ ಮಾಡೋಕ್ಕೆಲ್ಲ ಸೂಪರಾಗಿದೆ ಸ್ಟ್ಯಾಂಡ್ ಕೂಡ. ಆ್ಯಂಡ್ ಗೈಸ್, ನಾನು ಇನ್ನೊಂದು ಹೇಳಿದ್ನಲ್ಲ, ಕ್ಯಾಮ್ರಾ ನೀರೊಳಗಡೆ ತೊಗೊಂಡೋದಾಗ ಎಲ್ಲೋ ಒಂದು ಕಡೆಯಿಂದ ನೀರು ಹೋಗ್ಬಿಟ್ಟಿದೆ, ಪ್ರಾಬ್ಲಮ್ ಆಗಿ ಬೆಳಗ್ಗೆ ಬಿಸಿಲಲ್ಲಿ ಇಕ್ಕಿ ಸ್ವಲ್ಪ ಅದನ್ನೆಲ್ಲ ಡ್ರೈ ಮಾಡಿ ಮತ್ತೆ ಆನ್ ಆಯಿತು. ಸೊ ಈಗ ಓಕೆ, ತೊಂದರೆ ಇಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡಬೇಕಾದ್ರೆ ವಾಟರ್ ಪ್ರೂಫ್ ಕೇಸ್ ತೊಗೊಂಡು ಟ್ರೈ ಮಾಡ್ತೀನಿ. ನಂಗೆ ಗೊತ್ತಿರಲಿಲ್ಲ, ಅವರು ಈ ಥರ ಹೇಳ್ಕೊಟ್ಟಿದ್ರೆ ಹಿಂಗೆ ಮಾಡಿದ್ರೆ ಹಿಂಗಾಗುತ್ತೆ, ತೊಂದರೆ ಏನಿಲ್ಲ ಅಂತ. ಬಟ್ ಅದೇನಾಯಿತು ಅಂತ ಗೊತ್ತಾಗ್ಲಿಲ್ಲ. ನಿನ್ನೆ ಫುಲ್ಲು ಒಂಥರ ಕ್ಯಾಮ್ರಾ ಹೋಯ್ತು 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 ಟೆನ್ ಕೆ ಅಂದ್ಕೊಂಡು ಒಳ್ಳೆ ಮನಸ್ಸಲ್ಲೇ ಕೂತ್ಕೊಂಡ್ಬಿಟ್ಟಿತ್ತು. ಸೊ ಅದಕ್ಕೆ ಈವ್ನಿಂಗ್ ವೀಡಿಯೋ ಏನೂ ಮಾಡೋಕ್ಕಾಗಿಲ್ಲ ನಾನು. ಸೊ it's okay ice. ಇವಾಗ ಕ್ಲಾಸ್ನ ಮುಗಿಸ್ಬಿಟ್ಟು ಹೆಂಗಿತ್ತು ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ, ಏನೇನು ಹೇಳ್ಕೊಟ್ರು ಏನೇನಿಲ್ಲ ಅಂತ. ಸೊ ಸಿಗೋಣ ಗೈಸ್.
When I initially started, I never had a dream that that could become my full source of income as well. Right? Today, not only me, our entire family members are YouTubers. None of us are in job. Is that good? I feel that's good. Brilliant, right? See, that's a power.
Guys, just I completed the ಏನು ಕ್ಲಾಸಸ್ನ ಟೂ ಅವರ್ಸ್ ಕ್ಲಾಸ್ನ ಕಂಪ್ಲೀಟ್ ಮಾಡಿದೆ. ಸೊ ನಿಜವಾಗ್ಲೂ ಅವ್ರು ಹಿಂಗೆಲ್ಲ ಹೇಳಿದ್ರು ಅಂದರೆ ಕಂಟೆಂಟ್ ಕ್ರಿಯೇಷನ್ ಬಗ್ಗೆ, ಅವರು ಕೂಡ ಏನು ಸಾಫ್ಟ್ವೇರ್ ಕಂಪ್ನಿನಲ್ಲಿ ವರ್ಕ್ ಮಾಡಿ ಅದಾದಮೇಲೆ ಜಾಬ್ನ ಕ್ವಿಟ್ ಮಾಡಿ ಕಂಟೆಂಟ್ ಕ್ರಿಯೇಷನ್ಗೆ ಇಳಿದು, ಅವ್ರ ಫ್ಯಾಮಿಲಿ ಫುಲ್ಲು ಯೂಟ್ಯೂಬರ್ಸೇ. ಶ್ರೀರಾಮ್ ಬೇನೂರ್ ಅಂತ ಹುಡುಗಿರಿಗೆ ಬರ್ತದೆ, ಫುಲ್ಲು ಅವ್ರ ಫ್ಯಾಮಿಲಿ ಎಲ್ಲ ಯೂಟ್ಯೂಬರ್ಸೇ. ಮಿಲಿಯನ್ಸ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ ಮೂರು ನಾಲ್ಕು ಅಕೌಂಟಲ್ಲಿ. ಒಂದು ತ್ರೀ ಗೋಲ್ಡ್ ಬಟನ್ ಅದು ಅದಿದೆ ಅವ್ರ ಹತ್ರ. ಆ್ಯಂಡ್ ಇನ್ನೊಂದು ನಾಲ್ಕು ಸಿಲ್ವರ್ ಪ್ಲೇ ಬಟನ್ಸ್ ಇದೆ, ನಾ ತ್ರೀ ಗೋಲ್ಡ್ ಪ್ಲೇ ಬಟನ್ಸ್ ಇದೆ. ಸೊ ನಿಜವಾಗ್ಲೂ ಅವ್ರು ಹೇಳಿದ್ರು ಕಂಟೆಂಟ್ ಕ್ರಿಯೇಷನಲ್ಲಿ ಎಷ್ಟು ಅರ್ನ್ ಮಾಡ್ಬೋದು ಅಂದರೆ, ನಿಜವಾಗ್ಲೂ ನೀವು ಯಾರ್ಯಾರೇನೋ ಅನ್ಕೊತಾ ಇದ್ದೀರಾ, ಅವ್ರು ಅನ್ಕೊತಾರೆ, ಊರಲ್ಲಿ ಅನ್ಕೊತಾರೆ, ಪಕ್ಕದ ಮನೇಲಿ ಇರೋರು ಅನ್ಕೊತಾರೆ, ಅಮ್ಮ ಬೈತಾರೆ, ಅಪ್ಪ ಬೈತಾರೆ. ಗೈಸ್, ಎಲ್ಲರೂ ನೋಡಿ ಒಂದು ಹೇಳ್ತೀನಿ, ಹಾಳಾಗಿ ಹೋಗೋಕೆ ಮಾಡೋಕ್ಬಾರ್ದು, ಬ್ಯಾಡಾಗಿ ಮಾಡಬಾರ್ದು. ಪಾಸಿಟಿವ್ ಆಗಿ ತೊಗೊಂಡು ಮಾಡಿದ್ರೆ ಎಲ್ಲರೂ ಕೂಡ ಎನ್ಕರೇಜೇ ಮಾಡ್ತಾರೆ ಹೊರತು ಯಾರೂ ಕೂಡ ನಿಮ್ಮನ್ನು ನೆಗೆಟಿವ್ ಆಗಿ ತೊಗೊಂಡ್ಬಿಟ್ಟು ನಿಮ್ಮನ್ನು ಟ್ರೋಲ್ ಮಾಡೋದಾಗಲಿ ಮತ್ತೊಂದಾಗಲಿ ಯಾರು ಮಾಡೋಕೆ ಹೋಗಿ. ನೀವು ಅನ್ಕೋಬೋದು Instagram ಹಾಕಿದ್ರೆ ಒಂದು ಟ್ರೋಲ್ ಮಾಡ್ತಾರೆ, ಸರಿನಾ? ಯೂಟ್ಯೂಬ್ ನಮಗಲ್ಲ. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ಸೋಷಿಯಲ್ ಮೀಡಿಯಾದಿಂದ ಬೆಳೆಯೋದನ್ನ ಕಲ್ತ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಸೋಷಿಯಲ್ ಮೀಡಿಯಾನ ನೀವು Content create ಮಾಡಿ ದುಡ್ಡು ಅರ್ನ್ ಮಾಡ್ಬೋದು, ಮತ್ತೊಂದಾಗಿರ್ಬೋದು. ನಿಮ್ಮನ್ನು ನೀವು ಸೊಸೈಟಿ ತೋರಿಸ್ಕೊಳ್ಳೋದನ್ನ ಪ್ರಯತ್ನ ಮಾಡಿ. ಅದು ಬಿಟ್ಬಿಟ್ಟು ಬರೀ ಸ್ಕ್ರೋಲ್ ಮಾಡ್ಕೊಂಡು ಕೂತ್ಕೊಳ್ಳೋದ್ರಿಂದ ಒಂದು ರೂಪಾಯಿದು ಸಿಗಲ್ಲ ನಿಮಗೆ. ನಿಜವಾಗ್ಲೂ ಗೊತ್ತಾ, ಹಂಡ್ರೆಡ್ ಪರ್ಸೆಂಟಲ್ಲಿ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನ ಬರೀ ಸ್ಕ್ರೋಲ್ ಮಾಡ್ಕೊಂಡೇ ಹೋಗ್ತಾರೆ ಹೊರತು ಓನ್ ಕ್ರಿಯೇಷನ್ಸ್ ಮಾಡಲ್ಲ. ನಿಮ್ಮಲ್ಲಿ ಟ್ಯಾಲೆಂಟ್ಸ್ ಇರುತ್ತೆ, you can create a content. ಒಳ್ಳೆ ಕುಕ್ಕಿಂಗ್ ಮಾಡೋಕ್ಕೆ ಬರುತ್ತೆ ಅಂದರೆ ಅದನ್ನೇ ಕಂಟೆಂಟ್ ಮಾಡಾಕ್ಬೋದು, ಸರಿನಾ? ನಿಮ್ಗೆ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ ಅಂದರೆ ಮಾತಾಡ್ಬಿಟ್ಟೆ ಹಾಕ್ಬೋದು. ಎಲ್ಲ ಥರನೂ ಇದೆ. ನೀವು ಟ್ರಾವೆಲರಾ, ಟ್ರಾವೆಲ್ದು ಹಾಕಿ. ಕುಕ್ಕಿಂಗ್ ಮಾಡ್ತೀರಾ, ಕುಕ್ಕಿಂಗ್ ಹಾಕಿ. ರೀಡಿಂಗ್ ಸ್ಕಿಲ್ ಚೆನ್ನಾಗಿದೆಯಾ, ರೀಡಿಂಗ್ದೇ ಹಾಕಿ. ಒಂದೆರಡು ಪದನ ಮಾತಾಡಿ. ಫಸ್ಟ್ ನಿಮಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಒಂದು ಫಿಯರ್ ಇದೆಯಾ, ಸ್ವಲ್ಪ ದಿವಸ ವಿತೌಟ್ ಕ್ಯಾಮ್ರಾ ಮಾಡಿ. ಕ್ಯಾಮ್ರಾ ಬಂದು ಮುಂದೆ ಬಂದರೆ ಏನಪ್ಪ ಒಂದು ಪ್ರಯೋಜನ ಅಂದರೆ, ನಿಮ್ಮದೇ ಒಂದು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡ್ಬೋದು. ನಿಜವಾಗ್ಲೂ ಅವ್ರು ಯಾವ್ಯಾವ ಥರ ಎಲ್ಲ ಹೇಳಿದ್ರು ಅಂದರೆ, Instagram, ಫೇಸ್ಬುಕ್ಕು, ಯೂಟ್ಯೂಬು ಮೂರು ಒಂಥರ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಮುಂದೆ ನೀವು ಒಂದು ಬಿಸ್ನೆಸ್ ಕಟ್ಟೋಕ್ಕಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಬಿಸ್ನೆಸ್ ಕಟ್ಟಬೇಡ, ಬರೀ ಕಂಟೆಂಟ್ ಕ್ರಿಯೇಷನ್ ಮಾಡಿಕೊಂಡೇ ದುಡ್ಡು ಅರ್ನ್ ಮಾಡ್ಬೋದು. ನೀವು ಅನ್ಕೊಬೋದು ಇನ್ ಕೇಸ್ ಯೂಟ್ಯೂಬ್ ಬ್ಯಾನ್ ಆಗ್ಬೋದು, Instagram ಬ್ಯಾನ್ ಆಗ್ಬೋದು, ಫೇಸ್ಬುಕ್ ಬ್ಯಾನ್ ಆಗ್ಬೋದು, ಆಗಲಿ ಬಿಡಿ. ಅದಕ್ಕೆ ಹೇಳೋದು, ನಿಮ್ಮದೇ ಆದಂಥ ಒಂದು ಬಿಸ್ನೆಸ್ ಪ್ಲಾಟ್ಫಾರ್ಮ್ ಮಾಡ್ಕೊಂಬಿಡಿ, ಒಂದು ತಳಪಾಯ ಅನ್ನೋದು ಹಾಕ್ಕೊಳ್ಳಿ. ಮುಂದೆ ಅವೆಲ್ಲ ಸ್ಟಾಪ್ ಆದರೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಲ್ಯಾಕ್ಸಲ್ಲಿ ಅರ್ನ್ ಮಾಡ್ತಾರೆ, ಲ್ಯಾಕ್ಸಲ್ಲ ಕ್ರೋರ್ಸಲ್ಲಿ. ಮಿಸ್ಟರ್ ಬೀಸ್ಟ್ ಅಂತ ಯೂಟ್ಯೂಬಲ್ಲಿ ಒಂದು ಚಾನಲ್ ಇದೆ ನೋಡಿ, ಫಿಫ್ಟಿ ಏಯ್ಟ್ ಮಿಲಿಯನ್ಸ್ ಏನು ಫಾಲೋವರ್ಸ್ ಇದ್ದಾರೆ. Yearly four hundred crore earn ಮಾಡ್ತಾರಂತೆ ಯೂಟ್ಯೂಬಿಂದ.
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ನನ್ನ ಬಿಸ್ನೆಸ್ಗೆ, ನನ್ನ ಡಾಕ್ಯುಮೆಂಟ್ರಿ ಲೈಫು ಮುಂದೊಂದು ದಿವಸ ನೋಡಿದ್ರೆ ನಾನು ಇವಾಗ ಹೆಂಗಿದ್ದೀನಿ, ಮುಂದೆ ಹೆಂಗಿದ್ದೀನಿ, ಚೇಂಜಸ್ ನನಗೆ ಗೊತ್ತಾಗಬೇಕು. ಸರಿನಾ? ಇದ್ದಂಗೆ ಇರೋಕ್ಕೆ ಮನುಷ್ಯ ಎಲ್ಲರೂ ಮಾಡ್ತಾರೆ, ಅದು ನನಗೆ ಬೇಕಾಗಿಲ್ಲ. I am A different, ಓಕೆನಾ? ಸಿಂಪಲ್ ಮ್ಯಾನ್ ಆಗಿರ್ಬೋದು, I am A different. ಎಲ್ಲರೂ ಅದನ್ನು ಮಾಡ್ತಾರೆ, ನಾನು ಅದು ಮಾಡಬೇಕು ಅನ್ನೋದೇನಿಲ್ಲ. ನಾನು ಓನಾಗಿ ನಾನು ಸಪ್ರೇಟ್ ಮಾಡ್ಕೊತೀನಿ. ಸೊ ನಂದು ಕೂಡ ಎರಡು ಚಾನಲ್ ಇದೆ ನಿಮ್ಗೆ ಗೊತ್ತಿರೋ ಹಾಗೆ, ಒಂದು ಫಿನಾನ್ಸ್ ಫ್ಯಾಕ್ಟ್ರಿ ಆ್ಯಂಡ್ ಒಂದು Puttu kannadiga YouTube ಚಾನಲ್. ನೋಡುವ ಇನ್ನೂ ಯಾವ್ಯಾವ ಥರ ಐಡಿಯಾಸ್ ನನಗೆ ಬರುತ್ತೆ, ಹೊಸದು ಹೊಸದು ಬಂದರೆ ಇನ್ನೂ ಒಂದು ಚಾನಲ್ ಕ್ರಿಯೇಟ್ ಮಾಡ್ತೀನಿ, ತೊಂದರೆ ಏನಿಲ್ಲ. ಬಟ್ ಎಲ್ಲದರಲ್ಲೂ Consistency ಮೇಂಟೈನ್ ಮಾಡಿ ಯೂಟ್ಯೂಬ್ಗೆ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು. ನೀವು ಸ್ಟ್ಯಾಂಡರ್ಡಾಗೆ ಮಾತಾಡಬೇಕು ಅಂತ ಎಂಥದ್ದು ಇಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಕ್ಯಾಮ್ರಾ ಫಿಯರ್ ಇದ್ದಾಗ ಸ್ಟ್ಯಾಂಡರ್ಡಾಗಿ ಒಂಥರ ಗೈಸ್ ಈ ಥರ ಆ ಥರ ಮಾತಾಡ್ತೀನಿ. ಬಟ್ ಇವಾಗ ನನ್ನ ಓನ್ ಏನು ನಾರ್ಮಲಾಗಿ ಯಾವ ಥರ ಮಾತಾಡ್ಕೊಂಡು ಹೋಗ್ತೀನೋ ಅದೇ ಥರ ಮಾತಾಡ್ತೀನಿ. ಇವಾಗಲೂ ಇರೋದು ಒಂದು ಫಾರ್ಟಿ ಒನ್ ಸಬ್ಸ್ಕ್ರೈಬರ್ಸೇ, ನೋ ನೋ ಪ್ರಾಬ್ಲಮ್. ನಿನ್ನೆ ಸ್ಟಾರ್ಟ್ ಮಾಡಿ ಜಸ್ಟ್ ತರ್ಟಿ ಡೇಸ್ ಆಗಿದೆ, ಓಕೆನಾ? ನಾನು ತರ್ಟಿ ಡೇಸಲ್ಲಿ ಡೈಲಿ ಕೊಟ್ಟಿರೋ ಟೈಮ್ ಬಂದೋದಕ್ಕೆ ten minutes fifteen minutes last. ಸ್ಟಾರ್ಟಿಂಗಲ್ಲಿ ನನಗೆ ಎಷ್ಟು ಒಂಥರ ಅಂದರೆ ಆಗ್ತಿತ್ತು ಅಂದರೆ, ನಾನು ಹತ್ರ ಇದ್ದ ಐಫೋನ್ ಕ್ಯಾಮ್ರಾ, ಬಟ್ ಅಷ್ಟು ಇವಾಗ ಅದ್ರಲ್ಲಿ ಏನೋ ಪ್ರಾಬ್ಲಮ್ ಆಗ್ತಿದೆ, ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಝೂಮೆಲ್ಲ ಮಾಡೋಕ್ಕಾಗ್ತಿಲ್ಲ ಅಂದ್ಬಿಟ್ಟು ಗೋಸ್ಕರ ಈ ಕ್ಯಾಮ್ರಾ ತೊಗೊಂಡಿದ್ದೀನಿ, ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಅಷ್ಟೇ. ಇಲ್ಲಾಂದರೆ ನನಗೆ ಐಫೋನ್ ಓಕೆ. ನಿಮಗೆ ನಿಮ್ಮ ಹತ್ರ ಫೋನ್ ಇದ್ದರೆ ಫೋನೇ ಓಕೆ, ಐಫೋನ್ ಬೇಕು ಅಂತ ಇಲ್ಲ. ಫೋರ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾಯಿಂದ ಶೂಟ್ ಮಾಡಿಬಿಟ್ಟು at the edit time of the ಎಡಿಟಿಂಗಲ್ಲಿ ನೀವು ಕ್ಲಾರಿಟಿ ತರಿಸ್ಬೋದು. ಎಡಿಟಿಂಗ್ ಒಂದು ಮೇಯ್ನು, ಒಂದು ಕ್ಯಾಮ್ರಾ, ಕ್ಯಾಮ್ರಾ ಅಂದರೆ ಫೋನ್, ಎರಡು ಎಡಿಟಿಂಗಿಗೆ ಒಂದು, ಎರಡು ಫೋನಲ್ಲೇ ಮಾಡ್ಕೊಬೋದು. ಲ್ಯಾಪ್ಟಾಪ್ ಬೇಕು ಅಂತಲೇ ಏನಿಲ್ಲ, ನನ್ನ ಹತ್ರ ಇದೆ, ನಾನು ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಹೊರತು ಅದಕ್ಕೋಸ್ಕರ ಅಂತ ಏನು ತೊಗೊಂಡಿಲ್ಲ ನಾನು. ನನ್ನ ಎಜುಕೇಷನ್ ಆ್ಯಂಡ್ ನನ್ನ ಬಿಸ್ನೆಸ್ ಪರ್ಪಸ್ಗೋಸ್ಕರ ಲ್ಯಾಪ್ಟಾಪ್ ತೊಗೊಂಡಿರೋದು. ಸೊ ನೀವು ಫೋನಲ್ಲೇ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ನಿಜವಾಗ್ಲೂ ಯಾರ್ಯಾರು ಇನ್ನೂ ಅಂದ್ಕೊಂಡು ಕೂತ್ಕೊತಿದ್ದೀರ ವರ್ಷಾನುಗಟ್ಲೆಯಿಂದ ನಾನು ಮಾಡಬೇಕು ನಾನು ಮಾಡಬೇಕು ರೀಲ್ಸ್ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಅಂತ, ದಯವಿಟ್ಟು ಇವತ್ತೇ ಹೋಗಿ ಮಾಡಿ. You can do it anything. ಮಾಡೋಕ್ಕಾಗಲ್ಲ, ಸಾಧ್ಯ ಇಲ್ಲ ಅನ್ನೋದು ನಿಮ್ಮ ಕೈಲಿ ಸಾಧನೆ ಯಾವುದೂ ಇಲ್ಲ ಸತ್ಯವಾಗ್ಲೂ, ಓಕೆನಾ? ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಕಟ್ ಅವರು ಒನ್ ಟೂ ಅವರ್ಸ್ ಮಾಡಿದ್ರು ಯಾವ್ಯಾವ ಥರ ಕಂಟೆಂಟ್ ಕ್ರಿಯೇಷನ್ ಮಾಡ್ಬೋದು, ಹೆಂಗೆ ಅರ್ನ್ ಮಾಡ್ಬೋದು. ಅಫಿಲಿಯೇಟ್ ಮಾರ್ಕೆಟಿಂಗ್ ಇದೆ ಗೊತ್ತಾ? ನೀವು ಒಂದು ಪ್ರಾಡಕ್ಟ್ ರಿವ್ಯೂ ಮಾಡಿಬಿಟ್ಟು ಹಾಕಿದ್ರೆ ಅವರು ಏನಾದರೂ ಆ ಲಿಂಕಲ್ಲಿ ಹೋಗಿ ತೊಗೊಂಡ್ರೆ ನಿಮ್ಗೆ ಕಮಿಷನ್ ಬರುತ್ತೆ. This is affiliate marketing. Instagram ಹೆಂಗೋಗುತ್ತೆ, work ಆಗುತ್ತೆ ನಿಮ್ಮ ಬಿಸ್ನೆಸ್ ಪರ್ಪಸ್ಗೆ. ಸಿಕ್ಕಾಪಟ್ಟೆ ರೀಚ್ ಆಗೋದು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹೆವಿ ಅಂದರೆ ಹೆವಿ ವೈರಲ್ ಆಗೋದು. ನಿಮ್ಗೆ ಲ್ಯಾಕ್ಸ್ ಗಟ್ಟಲೆ ಬೇಡ, ತೌಸಂಡ್ ಗಟ್ಟಲೆ ಫಾಲೋವರ್ಸ್ ಇದ್ದರೆ ಬ್ರ್ಯಾಂಡ್ ಕೊಲಾಬ್ರೇಷನ್ ಸಿಗುತ್ತೆ. ಬಟ್ ನಿಮ್ಮ ಬಿಸ್ನೆಸ್ ನೀವೇ ಅಡ್ವರ್ಟೈಸ್ ಮಾಡ್ಕೋಬೋದು, ಅದರಿಂದ ಲೀಡ್ ಸಿಗುತ್ತೆ. ಫೇಸ್ಬುಕ್ಕಲ್ಲಿ ಅಷ್ಟೇ ಅರ್ನಿಂಗ್ಸ್ ಅದು ಬರುತ್ತೆ, ಯೂಟ್ಯೂಬಲ್ಲಿ ಅರ್ಸ್ ಅರ್ನಿಂಗ್ ಆ್ಯಡ್ಸೆನ್ಸ್ ರನ್ ಆಗೋದ್ರಿಂದ ಅರ್ ಬರುತ್ತೆ.
ನಿಜವಾಗ್ಲೂ ಸ್ಟಾರ್ಟ್ ಮಾಡಿ ಗೈಸ್. ಯಂಗ್ಸ್ಟರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಜವಾಗ್ಲೂ ನೋಡಿ ವಯಸ್ಸಾಗಿರೋರು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಮಾಡ್ತಿದ್ದಾರೆ. ನೀವು ಯಾಕೆ ಕೂತ್ಕೊಂಡು ಇನ್ನೂ ರೀಲ್ಸ್ ನೋಡ್ಕೊಂಡು? ನಾನು ಹಿಂಗೆ ಫಸ್ಟು ರೀಲ್ಸ್ ನೋಡೋದು, ಬರೀ ರೀಲ್ಸ್ ನೋಡೋದು. ನಾನು ಸ್ಟಾರ್ಟ್ ಮಾಡಬೇಕು ಸ್ಟಾರ್ಟ್ ಮಾಡಬೇಕು, ನಾನು ಯೂಟ್ಯೂಬರ್ ಆಗಬೇಕು ಅನ್ನೋ ಸಿಕ್ಕಾಪಟ್ಟೆ ಫೇಮಸ್. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅಂದರೆ ಯೂಟ್ಯೂಬರ್ ಆಗಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಸ್ಟಾರ್ಟ್ ಮಾಡಿ thirty two thirty two days ಆಗಿದೆ. ನಮ್ಮ ಮನೆಯವರು ಕೂಡ ಗೊತ್ತಿಲ್ಲ ಇನ್ನು. ಸರಿ, ನಮ್ಮೊಂದು ಒಂದು ದಿವಸ ಗೊತ್ತಾದರೆ ನೋಡುವ, ಚಿಂತೆ ಇಲ್ಲ. ನಾನೇನು ಬೇರೆ ಏನು ಬೇಡಾಗೇನು ಮಾತಾಡ್ತಾ ಇಲ್ಲ, ಓಕೆನಾ? ಸೊ ಅದಕ್ಕೋಸ್ಕರ ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಕಲ್ತ್ಕೊಂಡಿರೋದು ಅಫಿಲಿಯೇಟ್ ಮಾರ್ಕೆಟಿಂಗ್ ಆಲ್ರೆಡಿ ಗೊತ್ತಿತ್ತು ನನಗೆ. ಸೊ ಹೆಂಗೆ ಮಾನಿಟೈಸ್ ಮಾಡೋದು, ಹೆಂಗೆ ಕಂಟೆಂಟ್ ಮಾಡೋದು, ಆ್ಯಂಡ್ ಇನ್ನೊಂದು ತಮ್ನೇಲ್ ನನಗೆ ಗೊತ್ತಿರಲಿಲ್ಲ. ತಮ್ನೇಲೇ ಮೇನ್ ಅಂತೆ ಯೂಟ್ಯೂಬಲ್ಲೆಲ್ಲ. ಸೊ ಅದೊಂದು ಕಲ್ತ್ಕೊಂಡಿದ್ದೀನಿ. ಸೊ ಇವತ್ತಿಗಿನ ವೀಡಿಯೋ ಇಷ್ಟೇ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಗೈಸ್ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಂದು ಏನಪ್ಪ ಅಂದರೆ, ನೀವು ಕೂಡ ಹೋಗಿ ಮಾಡಿ ಅರ್ನ್ ಮಾಡಿ. ಬರೀ ನೋಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಜಾಬ್ಗೆ ಹೋದರೆ ನೈನ್ ಟು ಸಿಕ್ಸ್ ಅವ್ರು ಅನ್ಸ್ಕೊಂಡು ಅಂದ್ಕೊಂಡಿದ್ದೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ. ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಹೋಗಿ ಜಾಬ್ ಇಲ್ಲ ಅಂತ ಹೇಳಲ್ಲ, ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಒಂದು ಲೆವೆಲಿಗೆ ಬಂದಿದ್ಮೇಲೆ ಜಾಬ್ ಕ್ವಿಟ್ ಮಾಡಿ ಬಿಸ್ನೆಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನೀವು ನೀವೇ ಮಾಡ್ಕೋಬೋದು. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನನ್ನ ವೀಡಿಯೋ ನೋಡ್ತಿರೋ ಎಲ್ರಿಗೂ thank you so much and ಶುಭರಾತ್ರಿ. ಸಿಗ್ತೀನಿ ಗೈಸ್ ನಾಳೆ. So bye bye.